ಕಳಪೆ ಬೀಜದಿಂದ ನಾವು ಬೆಳೆದ ಭತ್ತದ ಬೆಳೆಯು ಸಂಪೂರ್ಣವಾಗಿ ಹಾಳಾಗಿದ್ದು, ಇಂತಹ ಕಳಪೆ ಬೀಜ ಮಾರಾಟ ಮಾಡಿ ವಂಚಿಸಿದ ತಾಲೂಕಿನ ಗಾಂಧಿನಗರ ಗ್ರಾಮದ ವಿನಾಯಕ ಟ್ರೇಡರ್ಸ್ ಮಾಲೀಕರು ನಮಗೆ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿ ನೂರಾರು ರೈತರು ವಿನಾಯಕ ಟ್ರೇಡರ್ಸ್ಗೆ ಶುಕ್ರವಾರ ರಂದು ಮುತ್ತಿಗೆ ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದು ನೀಲಕಂಠೇಶ್ವರ ಸೀಡ್ಸ್ ಆಗಿದ್ದು ತಾವು ಅವರ ಮೇಲೆ ದೂರು ನೀಡಬೇಕು. ನಾವು ಮಾರಾಟ ಮಾಡಿದ್ದೇವೆ ವಿನಃ ಬೀಜವನ್ನು ಉತ್ಪಾದಿಸಿಲ್ಲ ಎಂದು ವಿನಾಯಕ ಟ್ರೇಡರ್ಸ್ ಮಾಲೀಕರು ಹೇಳಿದಾಗ ಕೆಲವು ಸಮಯ ರೈತರಿಂದ ಮಾತಿನ ಚಕಮಕಿ ನಡೆಯಿತು. ಡಿವೈಎಸ್ಪಿ ಚಂದ್ರಶೇಖರ್ ಜಿ ಅವರು ಮಧ್ಯಪ್ರವೇಶಿಸಿ ಸಂಬಂಧಿಸಿದ ಕೃಷಿ ಇಲಾಖೆಯ ಅಧಿಕಾರಿಗಳು, ಉಪ ತಹಶೀಲ್ದಾರ್ ಅವರನ್ನು ಸ್ಥಳಕ್ಕೆ ಕರೆಸಿ ರೈತರೊಂದಿಗೆ ಹಾಗೂ ಬೀಜ ಮಾರಾಟ ಮಾಡಿದ ಅಂಗಡಿ ಮಾಲೀಕರೊಂದಿಗೆ ಮಾತುಕತೆ ನಡೆಸಿ ಎಷ್ಟು ರೈತರು ಬೀಜವನ್ನು ಖರೀದಿ ಮಾಡಿದ್ದಾರೆ ಎನ್ನುವ ಮಾಹಿತಿಯನ್ನು ರೈತರಿಂದ ಪಡೆದು ಒಂದು ವಾರ ಕಾಲಾವಕಾಶ ನೀಡಿ ಸಮಸ್ಯೆಯನ್ನು ಬಗೆಹರಿಸಲು ಪ್ರಯತ್ನಿಸುತ್ತೇವೆ ಎಂದು ಭರವಸೆ ನೀಡಿದ ಹಿನ್ನೆಲೆ ರೈತರು ತಾತ್ಕಾಲಿಕವಾಗಿ ಪ್ರತಿಭಟನೆ ಕೈಬಿಟ್ಟರು. ಈ ವೇಳೆ ರೈತರ ಮುಖಂಡರಾದ ಬಸವರಾಜ್ ಗೋಡಿಹಾಳ್, ಶಿವರಾಜ್ ಮಾರ್ಲದಿನ್ನಿ, ನಾಗರಾಜ್ ಬಿಂಗಿ, ಬೀರಪ್ಪ ಹಾಲಾಪುರ್ ಸೇರಿದಂತೆ ಅನೇಕರಿದ್ದರು.
ಬೇಕಂತಾರ ಆಂಧ್ರದಾಗಿರೋರಿಗೆ ಫೋನ್ ಮಾಡಿ చేస్తావు చేస్తావు ಅಂತ ನಮ್ಗೆ ಗೊತ್ತಾಗಲ್ಲ. ಅವ್ರಿಗೆ ಸಮೇತ ತೆಲುಗು ಬರಂಗಿಲ್ಲ. ಬೇಕಂತಾರ ಈ ಹೆಣ್ಮಕ್ಳು ಹತ್ತಂಗ ಮಾಡಿ ನಾವು ಇವತ್ತು ಒಂದ್ ಹೆಣ್ಣು ಅಂತ ಹೇಳಿ ನಾವು ಅವತ್ತು ಎಲ್ಲ ಗೌರವ ಕೊಟ್ಟು ಹೋದ್ರ ಆಂಧ್ರದವ್ರಿಗೆ ಇರೋರಿಗೆ ತೆಲುಗಿನಾಗ ಮಾತಾಡಿದ್ರೆ ನಮ್ಗೇನು ಗೊತ್ತಾಗಲ್ಲ. ರೈತರು ನಮ್ಗೆ ಕನ್ನಡ ಭಾಷೆ ಬಿಟ್ಟಿದ್ದ ಭಾಷೆ ಬರಲ್ಲ. ಅವ್ರು ಏನೇನೋ ಮಾತಾಡಿಬಿಟ್ರು. ಅವ್ರಿಗೆ ಮೇಡಮ್ ಅವ್ರಿಗೆ ಸಮೇತ ತೆಲುಗು ಬರ್ದಲ್ರಿ. 24ಕ್ಕೆ ಬರ್ತೀರಿ ಅಂತ ಅಂದ್ರು. ಬರ್ತೀವ್ರಿ, ಎಷ್ಟೊತ್ತಿದ್ರು ಅಂದ್ರೆ ಈ ಹೆಣ್ಮಕ್ಳು ಕಣ್ಣೀರು ತೆಗೆದ್ಬಿಟ್ಲು. ನಾವು ಇರ್ದು ಕಣ್ಣೀರ್ ಬೆಲೆ ಕೊಟ್ಟು ಹೋದ್ವಿ. ಇವತ್ತು ನಾವು ಒಂದು ರೈತರ ಆತ್ಮಹತ್ಯೆ ಮಾಡಿಕೊಳ್ಳಕ್ಕಂತ ಗಂಭೀರ ಸ್ಥಿತಿಗೆ ಬಂದ್ಕೈತಿ ನಿಮ್ ಧರಣಿ.
ನಿರ್ಧಾರ ಮಾಡ್ರಿ, ಏನ್ ಮಾಡ್ತೀರಿ ಮಾಡ್ರಿ.
ನೀಲಕಂಠೇಶ್ವರಿ ಬೀಜ ಇವ್ರು ತಂದಿದಾರೋ ಬಿಟ್ಟಿದಾರೋ ನಮಗೆ ಗೊತ್ತಿಲ್ಲ. ಅವ್ರ ಮಕನೂ ನಾವ್ ಯಾರೂ ನೋಡಿಲ್ಲ. ಇಲ್ಲಿದ್ದಂತ ರೈತರ ಇಲ್ಲಿ ಆಗಿರ್ತಕ್ಕಂಥ ಇವ್ರು ನಮಗೆ ಬೀಜ ಕೊಟ್ಟಾರ. ನಮಗೆ ಇವರು ಇಲ್ಲೇ ಪರಿಹಾರನ ಹೇಳ್ಬೇಕು. ಏನು ಮಾಡ್ತೀವಿ, ಅದಕ್ಕೆ ಏನು ನಾವು ಆಕ್ಷನ್ ತಗೊಂತೀವಿ ಅಂತಂತಂದು ಇಲ್ಲಿ ಹೇಳ್ಬೇಕಂತ ಅವರಲ್ಲಿ ನಾವು ವಿನಂತಿ ಮಾಡ್ಕೊಂತೀವಿ ಸರ್. ಅವರು ಏನಂತ ಹೇಳ್ತಿದಾರೆ ಅಂತಂದ್ರೆ, ನೀವು ಇವ್ರು ನಾವೇನದೀವಿ ಇವ್ರ ಮೇಲೆ ಆರೋಪ ಮಾಡಿದೀವಿ, ವಿನಾಯಕ ಟ್ರೇಡರ್ಸ್ ಮೇಲೆ.
ಅಂತಂದ್ರೆ ತಾಲೂಕು ಆಡಳಿತ, ಜಿಲ್ಲಾಡಳಿತ. ಹಾಗಾಗಿ ಇವೆಲ್ಲ ರೈತರಿಗೆ ಪರಿಹಾರ ಕೊಡಬೇಕಾದ ಪರ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಬೇಕು.
DC ಅವರು ಬರಬೇಕು, ಆಮೇಲೆ JD ಅವರು ಬರಬೇಕು, SP ಅವರು ಬರಬೇಕು. ಹಾಗಾಗಿ ಅವ್ರು ಬಂದಾಗ ಮಾತ್ರ ಇದಕ್ಕೆ ಏನಾದರೂ ಒಂದು ತಾತ್ವಿಕ ಅಂತ ಪರಿಹಾರ ಸಿಗುತ್ತೆ ಹೊರತು ಇವರೆಲ್ಲ ಬಂದಿರತಕ್ಕಂಥ ಅಧಿಕಾರಿಗಳು ಎಲ್ಲರೂ ಪೋಸ್ಟ್ ಮ್ಯಾನ್ಗಳು. ಇಲ್ಲಿ ನಾನು ಹೇಳಿರ್ತಕ್ಕಂಥ ತಗೊಂಡೋಗಿ ನಾವು ಜಿಲ್ಲೆದವ್ರಿಗೆ ಕಳಿಸ್ತೀವಿ, ಜಿಲ್ಲೆದವರು ಅದು ರಾಜ್ಯಕ್ಕೆ ಕಳಿಸ್ತಾರೆ ಅನ್ನುವಂಥ ಅಧಿಕಾರಿಗಳು ಬಂದಿದ್ದಾರೆ ಹೊರತು ಇಲ್ಲಿ ನಮಗೆ ಪರಿಹಾರ ಕೊಡ್ತಕ್ಕಂಥ ಅಧಿಕಾರಿಗಳು ಇವತ್ತು ಯಾರೂ ಬಂದಿಲ್ಲ. ಆದರೆ ಯಾಕೆ ಬಂದಿಲ್ಲ ಅಂತಂದರೆ ಇವರೆಲ್ಲ ದಪ್ಪ ಚರ್ಮ ಆಗಿದೆ. ಇಷ್ಟು ಜನ ರೈತರು ಸೇರಿದ್ದಾರೆ, ತಹಸೀಲ್ದಾರ್ ಬರಬೇಕಾಗಿತ್ತು. ತಹಸೀಲ್ದಾರ್ಗೆ ಮಾನ ಮರ್ಯಾದೆ ಐತೋ ಇಲ್ಲ, ರೈತರ ಪರವಾಗಿ ಕಾಳಜಿ ಇದ್ದಾರೋ ಇಲ್ಲೋ ಅವರು? ರೈತರ ಪರವಾಗಿ ಕಾಳಜಿ ಇತ್ತಂದ್ರೆ ರೈತರ ಪರವಾಗಿ ಕೆಲಸ ಮಾಡೋಂಥ ಅಧಿಕಾರಿ ಆಗಿತ್ತಪ್ಪ ಇವತ್ತು ತಹಸೀಲ್ದಾರ್ ಇಲ್ಲಿ ಬರಬೇಕಾಗಿತ್ತು. ಅಧಿಕಾರಿ ಇಲ್ಲಿ ಬಂದಿಲ್ಲ. ತಹಸೀಲ್ ಆಫೀಸ್ನಲ್ಲಿ ಕುಂತು ತನ್ನ ಕಾಳಂತದ ಅಧಿಕಾರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ. ಕಳಪೆ ಬೀಜ ನೀಡಿದ ಅಂಗಡಿಯವರ ಮೇಲೆ ಕೇಸ್ ದಾಖಲೆ ಆಗಲೇಬೇಕು. ಕಳಪೆ ಬೀಜ ವಿತರಣೆ ಮಾಡಿದಂತ ನೀಲಕಂಠೇಶ್ವರ ಕಂಪನಿಯ ವಿರುದ್ಧ ಕೇಸ್ ದಾಖಲೆ ಆಗಲೇಬೇಕು. ನೀಲಕಂಠೇಶ್ವರ ಕಂಪನಿಯ ವಿರುದ್ಧ ಕೇಸ್ ದಾಖಲೆ ಆಗಲೇಬೇಕು. ಸ್ವಯಂ ಪ್ರೇರಿತವಾಗಿ ಅಧಿಕಾರಿಗಳು ಕೇಸ್ ದಾಖಲೆ ಮಾಡಲೇಬೇಕು. ರೈತರನ್ನು ರಕ್ಷಣೆ ಮಾಡದಿದ್ದರೆ ಬೀದಿಗೆ ಇಳಿಯುವುದು ಖಚಿತ, ಖಚಿತ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ರೈತರಿಗೆ ಅನ್ಯಾಯ ಮಾಡಿದಂತ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ, ಧಿಕ್ಕಾರ.